ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಯಾಮಾಹುಃ ಸರ್ವಲೋಕಾನಾಂ ಪ್ರಕೃತಿಂ ಶಾಸ್ತ್ರಪಾರಗಾಃ ತಾಂ ಧರ್ಮಚಾರಿಣೀಂ ಶಂಭೋಃ ಪ್ರಣಮಾಮಿ ಪರಾಂ ಶಿವಾಂ. ಜ್ಞಾನಾದಿಶಕ್ತಿಯುಕ್ತಾಯ ಭುಕ್ತಿಮುಕ್ತಿಪ್ರದಾಯಿನೇ ಲಕ್ಷ್ಮೀ ದಹಿವಡೀಶಾಯ ಗುರುಸಿದ್ಧಾಯ ತೇ ನಮಃ. ಓಂ ನಮಃ ಪ್ರಣವಾರ್ಥಾಯ ಶುದ್ಧ ಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ಪ್ರಪ್ರಥಮ್ ವೇದ ವೇದಾಂಗೇತಿಹಾಸಾಗಮ ಸರ್ವಶಾಸ್ತ್ರ ಸುಪ್ರಸಿದ್ಧ ಶ್ರೀಮದ್ ವಿಮಲ ವೀರಶೈವ ಧರ್ಮ ಸಂಸ್ಥಾಪನಾಚಾರ್ಯವರ್ಯ ಜಗದಾದಿ ಜಗದ್ಗುರು ಮೂಲ ಪಂಚಾಚಾರ್ಯರ ದಿವ್ಯ ಚರಣಾರವಿಂದಗಳಲ್ಲಿ ಅನಂತಾನಂತ ಭಕ್ತಿಪೂರ್ವಕ ಸಾಷ್ಟಾಂಗ ದಂಡವತ್ ಪ್ರಣಿಪಾತಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಐಕ್ಯತಾ ಮಂಡಳಿಯ ಒಂದು ವಿಶಿಷ್ಟವಾದಂತಹ ಧರ್ಮಜಾಗೃತಿ ಸಂಕಲ್ಪವನ್ನು ಕಳೆದ ಅನೇಕ ದಿನಗಳಿಂದ ಮಾಡುತ್ತಿರುವಂತಹ ಪಂಚಾಚಾರ್ಯ ಜಗದ್ಗುರುಗಳ ಪೂರ್ವ ಜಗದ್ಗುರುಗಳ ಸ್ಮರಣೆ ಇಂಥ ವಿಶಿಷ್ಟ ಕಾರ್ಯಕ್ರಮದಲ್ಲಿ ಕಾಶಿ ಪೀಠದ ಪರಂಪರೆ ಹಾಗೂ ಲಿಂಗೈಕ್ಯ ಶ್ರೀ ವೀರಭದ್ರ ಜಗದ್ಗುರುಗಳು ಹಾಗೂ ಶ್ರೀ ವಿಶ್ವೇಶ್ವರ ಶಿವಾಚಾರ್ಯ ಜಗದ್ಗುರುಗಳವರ ಸ್ಮರಣೆ ಕಾರ್ಯಕ್ರಮದಲ್ಲಿ ದಿವ್ಯ ಉದ್ಘಾಟನಾ ದಿವ್ಯ ಸಾನ್ನಿಧ್ಯವನ್ನು ನೀಡಲಿಕ್ಕೆ, ಪರಮ ಮಂಗಳ ಆಶೀರ್ವಾದಗಳನ್ನು ನೀಡಲಿಕ್ಕೆ
ಶಿವಾಯ.
ಕಾಶಿ ಪೀಠದ ಶ್ರೀ ಜಗದ್ಗುರು ವಿದ್ಯಾವಾರಿಧಿ ವಿದ್ಯಾವಾಚಸ್ಪತಿ 1008
ಓಂ ನಮಃ ಶಿವಾಯ.
ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರ ದಿವ್ಯ ಪಾದಾರವಿಂದಗಳಲ್ಲಿ ಅನಂತಾನಂತ ಭಕ್ತಿಪೂರ್ವಕ ಸಾಷ್ಟಾಂಗ ದಂಡವತ್ ಪ್ರಣಿಪಾತಗಳನ್ನು ಸಲ್ಲಿಸುತ್ತಾ, ಈ ಕಾಶಿ ಪೀಠದ ಪರಂಪರೆ ಹಾಗೂ ಜಗದ್ಗುರುಗಳ ಹಲವರ ಜೀವನ ಚರಿತ್ರದ ವಿಷಯದ ಬಗ್ಗೆ ಅದರಲ್ಲಿರುವಂತಹ ಆಚರಣಾತ್ಮಕವಾದಂತಹ ವಿಶಿಷ್ಟವಾದಂತಹ
ಶರಣ ಶರಣಾರ್ಥಿ.
ಮಾರ್ಗದರ್ಶಕಗಳನ್ನು ನೀಡಿಕೊಳ್ಳಕ್ಕೆ, ನಿಮ್ಮೆಲ್ಲರ ಜೊತೆಗೆ ಹಂಚಿಕೊಳ್ಳಕ್ಕೆ ಐಕ್ಯತಾ ಮಂಡಳಿಯವರು ನಮ್ಮನ್ನ 7 ದಿವಸದ ಪರ್ಯಂತ ಪ್ರವಚನ ಮಾಡ್ಲಕ್ಕಂತ ಹೇಳಿ ಅವರ ಉದ್ದೇಶದಿಂದ ಕೇಳ್ಕೊಂಡಿದ್ದಾರೆ.
ತಮ್ಮ.
ಅವರ ಒಂದು ವಿಶೇಷವಾದಂತಹ ಈ ಸಂಕಲ್ಪವನ್ನು ನೋಡಿ ನಮಗೆ ಬಹಳಷ್ಟು ಖುಷಿ ಆಯಿತು. ನಿಶ್ಚಿತವಾಗಿ ನಾವು ಪ್ರಯತ್ನ ಮಾಡ್ತೇವೆ ಅಂತ ಹೇಳಿ ನಾವು ತಿಳಿಸಿದ್ದೇವೆ. ಜಗದ್ಗುರುಗಳ ಆಶೀರ್ವಾದದಿಂದ ಆ ಪ್ರಯತ್ನಕ್ಕೆ ಇವತ್ತು ಆರಂಭ ಆಗಲಿದೆ. ಈ ಆರಂಭದ ಉದ್ಘಾಟನೆ ಸಮಾರಂಭದಲ್ಲಿ ಅನುಭಾವಿಗಳು ಹಾಗೂ ವೇದಾಂತಾಚಾರ್ಯರು ಮತ್ತ ನಮ್ಮ ಪಟ್ಟಾಭಿಷೇಕದಲ್ಲಿ ನಮಗೆ ಉಪದೇಶವನ್ನು, ಮಂತ್ರೋಪದೇಶವನ್ನು ಕೊಟ್ಟಿರುವಂತಹ ವೇದಾಂತಾಚಾರ್ಯ ಶಟಸ್ಥಲ ಬ್ರಹ್ಮಿ 108 ಶ್ರೀ ಜಯಶಾಂತಲಿಂಗೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರು ಅವರು ಇವತ್ತು ನಮಗೆ 7 ದಿವಸವಾದಂತಹ ಒಂದು ಕಾಶಿಪೀಠದ ಪರಂಪರೆ ಹಾಗೂ ಜಗದ್ಗುರು ಪೂರ್ವಾಚಾರ್ಯರ ಸ್ಮರಣೆಯನ್ನು ಮಾಡಲಕ್ಕೆ ಪ್ರಾರಂಭದ ಪ್ರಸ್ತಾವನೆಯಿಂದ ಅವರು ವಿಶೇಷವಾದಂತಹ ಮಾರ್ಗದರ್ಶ ಮಾಡಿದ್ದಾರೆ, ಮಾರ್ಗೋಪದೇಶವನ್ನು ಮಾಡಿದ್ದಾರೆ. ಅವರ ಚರಣಾರವಿಂದಗಳಲ್ಲಿ ಕೂಡ ಅನಂತ ಅನಂತ ನಮನಗಳನ್ನು ಸಲ್ಲಿಸುತ್ತಾ, ಐಕ್ಯತಾ ಮಂಡಳಿಯವರ ಈ ಲೋಕ ಕಲ್ಯಾಣದ ಒಂದು ಸಂಕಲ್ಪ ಅತ್ಯಂತ ವಿಶಿಷ್ಟವಾದಂತಹ ಸಂಕಲ್ಪ. ನಮ್ಮ ಭಾರತ ದೇಶದಲ್ಲಿ ಈಗ ಹಿಂದೆ ಆಚಾರ್ಯರು ಹೇಳಿದ ಹಾಗೆ ಅನೇಕವಾದಂತಹ ಪಂಥಗಳು, ಸಾಂಪ್ರದಾಯಗಳು ಧರ್ಮ ಉದ್ಧರಣವನ್ನು ಮಾಡಲಕ್ಕೆ ಆ ಪರಮಾತ್ಮನೇ ವಿಶಿಷ್ಟವಾದಂತಹ ಸಾಧು ಸಂತರ ಆಚಾರ್ಯರ ರೂಪದಲ್ಲಿ ಭೂಲೋಕಕ್ಕೆ ಅವತರಿಸಿ ಒಂದು ವಿಶೇಷವಾದಂತಹ ಸಿದ್ಧಾಂತವನ್ನು ಆ ಕಾಲಮಾನ ಪರಿಸ್ಥಿತಿಗಳಲ್ಲಿ ಧರ್ಮವನ್ನು ಉಳಿಸಲಕ್ಕಂತ ಹೇಳಿ ವಿಶೇಷವಾದಂತಹ ಪ್ರಯತ್ನವನ್ನು ಹಾಗೂ ಪರಮ ಉಪದೇಶವನ್ನು ಮಾಡಿದ್ದಾರೆ. ಅಂತ ಅನೇಕ ಸಿದ್ಧಾಂತಗಳಲ್ಲಿ ಅತ್ಯಂತ ವಿಶಿಷ್ಟವಾದಂತಹ ಸಿದ್ಧಾಂತ ವೇದ, ವೇದಾಂಗ, ಇತಿಹಾಸ, ಆಗಮ, ಸರ್ವಶಾಸ್ತ್ರಗಳಲ್ಲಿ ಸುಪ್ರಸಿದ್ಧವಾದಂತಹ ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ ಅಂದ್ರೆ ಕಾಶಿಗೆ ಅವಿಮುಕ್ತ ಕ್ಷೇತ್ರ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ. ಅಂದ್ರೆ ವಿಶ್ವನಾಥನು ಧರ್ಮ ರಕ್ಷಣಾ, ಅಧರ್ಮದ ನಾಶನಕ್ಕಾಗಿ, ಸದ್ಭಕ್ತರ ಪಾಲನಕ್ಕಾಗಿ ವಿಶೇಷವಾದಂತಹ ಸಂದರ್ಭಗಳಲ್ಲಿ ಅನೇಕವಾದಂತಹ ಸ್ಥಾನಗಳಲ್ಲಿ ಲಿಂಗೋದ್ಭವ ಮೂರ್ತಿಯಾಗಿ ಲಿಂಗದ ರೂಪದಲ್ಲಿ ಬಂದಿದ್ದಾರೆ. ಅಂಥ 12 ಜ್ಯೋತಿರ್ಲಿಂಗಗಳು ಮತ್ತು ಎಷ್ಟೋ ಸಾಕಷ್ಟು ಸ್ವಯಂಭುಲಿಂಗಗಳು ಇದ್ರೂ ಕಾಶಿ ನಗರದಲ್ಲಿಯೂ ಕೂಡ ಕಾಶಿ ವಿಶ್ವನಾಥನನ್ನುವಂತಹ ಲಿಂಗದ ರೂಪದಲ್ಲಿ ಅಲ್ಲಿ ಎಲ್ಲರನ್ನೂ ಆಶೀರ್ವದಿಸಲಕ್ಕೆ ಉದ್ಭವರಾಗಿದ್ದಾರೆ. ಅಂಥ ಮಹಾದೇವನು ಯಾವಾಗಲೂ ಕೂಡ ಕಾಶಿ ನಗರವನ್ನು ನಾನು ಬಿಡಂಗಿಲ್ಲ ಅನ್ನುವಂತಹ ವರವನ್ನು ರಾಜರಿಗೆ ಕೊಟ್ಟಿದ್ದಾರೆ. ಆ ಕಾಶಿ ನಗರದ ರಾಜ ಯಾರಿದ್ದಾರೋ ಆ ಕಾಲದಲ್ಲಿ ಅಂತ ರಾಜನಿಗೆ ಈ ಕಾಶಿ ನಗರ ಅತ್ಯಂತ ಪ್ರೀತಿ ಪಾತ್ರವಾದಂತಹ ನಗರ. ಈ ಕಾಶಿ ನಗರವನ್ನು ಯಾವಾಗಲೂ ಕೂಡ ನಾವು ಬಿಟ್ಟು ಬೇರೆ ಕಡೆ ಹೋಗೋದಿಲ್ಲ ಅನ್ನುವಂತಹ ಒಂದು ವರದಾನವನ್ನು ಕೊಟ್ಟದ ಕಾರಣ ಆ ಕಾಶಿ ಕ್ಷೇತ್ರಕ್ಕೆ ಅವಿಮುಕ್ತ ಕ್ಷೇತ್ರ, ಅವಿಮುಕ್ತ ಕ್ಷೇತ್ರ ಅನ್ನುವಂತಹ ಸುಪ್ರಸಿದ್ಧವಾದಂತಹ ಹೆಸರುನು ಬಂದಿದೆ. ಅಂತ ಅವಿಮುಕ್ತ ಕ್ಷೇತ್ರದ ಬಗ್ಗೆ ಕಾಶಿ ಖಂಡ ಅನ್ನುವಂತಹ ಬಹು ದೊಡ್ಡ ಒಂದು ಸಾಹಿತ್ಯವೂ ಕೂಡ ನಿರ್ಮಾಣ ಆಗಿದೆ. ಕಾಶಿ ಕ್ಷೇತ್ರದ ಒಂದು ವಿಶಿಷ್ಟ ವಿಚಾರವನ್ನು ಇವತ್ತು ನಾವು ತಿಳ್ಕೊಳ್ಳೋಣ. ಮುಂದೊಂದು 7 ದಿವಸಗಳಲ್ಲಿ 2 ದಿವಸ ಕಾಶಿ ಹಾಗೂ ಕಾಶಿ ಪೀಠದ ಪರಂಪರದ ಬಗ್ಗೆ, ಮುಂದಿನ 2 ದಿವಸಗಳಲ್ಲಿ ಶ್ರೀ ಜಗದ್ಗುರು ವೀರಭದ್ರ ಶಿವಾಚಾರ್ಯರ ಒಂದು ಸಂಕ್ಷಿಪ್ತವಾದಂತಹ ಜೀವಿತ ಚರಿತ್ರದ ಬಗ್ಗೆ, ಅದರ ನಂತರ ಒಂದೆರಡು ದಿವಸದಲ್ಲಿ ಶ್ರೀ ಜಗದ್ಗುರು ವಿಶ್ವೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಅದ್ಭುತವಾದಂತಹ ಸಮಾಜ ಉಪಕರಣ ಕಾರ್ಯ ಮತ್ತು ಅವರ ವಿಶಿಷ್ಟವಾದಂತಹ ಜೀವನದ ವಿಷಯದ ಬಗ್ಗೆ ನಾವು ನಿಮ್ಮ ಜೊತೆಗೆ ಹಂಚಿಕೊಳ್ಳೋರು ಇದ್ದೀವಿ. ಮಹಾಸ್ವಾಮಿಗಳ ದಿವ್ಯ ಆಶೀರ್ವಾದದಿಂದ ಈ ಒಂದು ಪ್ರಯತ್ನ ಪ್ರಾರಂಭ ಆಗಿದೆ. ಐಕ್ಯತಾ ಮಂಡಳಿಯವರು ಬಹುದೊಡ್ಡ ಒಂದು ವಿಶೇಷವಾದಂತಹ ಪ್ರಯತ್ನ ಮಾಡಿದ್ದಾರೆ. ಈಗಿನ ತನ ಯಾರೂ ಮಾಡಿರ್ಲಿಲ್ಲ ಇಂಥ ಪ್ರಯತ್ನ. ಐಕ್ಯತಾ ಮಂಡಳಿಯಲ್ಲಿರುವಂತವರು ಬಹಳಷ್ಟು ಉತ್ಸಾಹಿಗಳು, ಧರ್ಮಾಭಿಮಾನಿಗಳು, ಆಚಾರ್ಯರ ಅತ್ಯಂತ ನಿಷ್ಠಾ ಭಕ್ತಿ ಉಳ್ಳವರು ಆದ ಕಾರಣದಿಂದ ಇಂಥ ಒಂದು ವಿಶಿಷ್ಟವಾದಂತಹ ಕಾರ್ಯ ಕೈಯಲ್ಲಿ ತಗೊಂಡು ನಿರ್ವಿಘ್ನವಾಗಿ ನೆರವೇರಿಸ್ತಾ ಇದ್ದಾರೆ. ಸಾಕಷ್ಟು ಮಂದಿ ಭಕ್ತ ಜನರು, ಮಾತೆಯರು ಫೋನ್ ಮಾಡ್ತಿರ್ತಾರೆ. ಬಹಳ ದೊಡ್ಡ ಒಂದು ವಿಶಿಷ್ಟವಾದಂತಹ ಮಾರ್ಗದರ್ಶನ ನಮ್ಗೆ ಆಗ್ತಾ ಇದೆ. ಗೊತ್ತಿರ್ಲಾರ್ದಂತಹ ಅನೇಕ ವಿಷಯಗಳು ಗೊತ್ತಾಗ್ತಾ ಇದ್ದಾರೆ ಅನ್ನುವಂತಹ ವಿಚಾರವನ್ನು ತಿಳಿಸ್ತಾ ಇರ್ತಾರೆ. ಅಂತ ಕಾಶಿ ಮಹಾಪುಣ್ಯಕ್ಷೇತ್ರದ ಒಂದು 2 ನಿಮಿಷದಲ್ಲಿ ತಮ್ಮೆಲ್ಲರಿಗೆ ವೈಶಿಷ್ಟ್ಯವನ್ನು ತಿಳಿಸ್ಲಿಕ್ಕೆ ಪ್ರಯತ್ನ ಮಾಡುತ್ತೇವೆ. ಕಾಶಿ ಕಾಶ್ಯತೆ ಪ್ರಕಾಶ್ಯತೆ ಇತಿ ಕಾಶಿ. ಈಗಿನ ತಾನೇ ಸೂತ್ರ ಸಂಚಾಲನವನ್ನು ಮಾಡುವಂತಹ ಕಾಶಿನಾಥ ಅವರು ಬಹಳಷ್ಟು ಸುಂದರವಾಗಿ ಕಾಶಿಯ ಬಗ್ಗೆ ಮತ್ತು ಕಾಶಿ ಪೀಠದ ವಿಶಿಷ್ಟತೆ ಬಗ್ಗೆ ಅವರು ಹೇಳಿದ್ದಾರೆ. ವಿಶೇಷವಾದಂತಹ ಶಕ್ತಿ ಯಾವುದೇ ವಸ್ತುವು ಕೂಡ ತನ್ನ ವೈಶಿಷ್ಟ್ಯವನ್ನು ಯಾವಾಗ ಪೂರ್ಣಗೊಳಿಸ್ಕೊಳ್ಳುತ್ತೆ ಅಂತಂದರೆ ಅದರಲ್ಲಿ ಪ್ರಕಾಶತೆ ಇರಬೇಕಾಗುತ್ತೆ. ಪ್ರಕಾಶತೆ ಇಲ್ಲ ಅಂತಂದ್ರೆ ಆ ವಸ್ತುವಿಗೆ ಬೆಲೆ ಇರೋದಿಲ್ಲ. ಬೆಲೆ ಇರೋದಿಲ್ಲ ಅಂತ ವಸ್ತುವು ಪ್ರಪಂಚದಲ್ಲಿ ಎದಕ್ಕೂ ಉಪಯೋಗ ಆಗೋದಿಲ್ಲ. ಇವತ್ತು ಸೂರ್ಯನಿಗೆ ಇಷ್ಟು ವಿಶೇಷವಾದಂತಹ ಶಕ್ತಿ ಸಮುಪಾರ್ಜನೆ, ವಿಶೇಷವಾದಂತಹ ಏನು ಆ ಶಕ್ತಿ ಅಂತಂದ್ರೆ ಅದು ಪ್ರಕಾಶತೆ. ಸೂರ್ಯನು ತನ್ನನ್ನು ತಾನು ಪ್ರಕಾಶಗೊಳಿಸ್ಕೊಂತ ಇಡೀ ವಿಶ್ವವನ್ನೇ ಪ್ರಕಾಶಗೊಳಿಸ್ತಾ ಇದ್ದಾನೆ. ಅದಕ್ಕಾಗಿ ಸೂರ್ಯನಿಗೆ ಸಾಕ್ಷಾತ್ತು ನಾವು ಪರಮಾತ್ಮ ಅನ್ನುವಂತಹ ಭಾವನೆಯಿಂದ ಪೂಜಿಸ್ತೇವೆ. ಸೂರ್ಯನಲ್ಲಿರುವಂತಹ ವಿಶೇಷವಾದಂತಹ ಶಕ್ತಿ ಪ್ರಕಾಶ ಮಾಡುವಂಥದ್ದು. ಅದೇ ರೀತಿಯಾಗಿ ಕಾಶಿ ನಗರವು ಕೂಡ, ಕಾಶಿ ಕ್ಷೇತ್ರವು ಕೂಡ ತನ್ನನ್ನು ತಾನೇ ವಿಶೇಷವಾಗಿ ಪ್ರಕಾಶಗೊಳಿಸ್ತಾ ಇದೆ. ಹಾಗೂ ಇಡೀ ಪ್ರಪಂಚವನ್ನೇ ಚರ ಸ್ಥಿರ ಪಶು, ಪಕ್ಷಿ, ನರ, ಯಕ್ಷ, ಗಂಧರ್ವ, ಕಿನ್ನರ, ಕಿಂಪುರುಷ ಇತ್ಯಾದಿ ಎಲ್ಲ 84 ಲಕ್ಷ ಜೀವರಾಶಿಗಳಿಗೆ ಪ್ರಕಾಶವನ್ನು ನೀಡುತ್ತಾ ಇದೆ. ಹೇಗೆ ಅಂತ ಅಂದರೆ, ಕಾಶಿ ಪರಂಪರೆಯ ಬಗ್ಗೆ, ಕಾಶಿ ಮಹಾಪುಣ್ಯಕ್ಷೇತ್ರದ ಬಗ್ಗೆ ಕಾಶಿ ಖಂಡದಲ್ಲಿ ಬರೆಯುತ್ತಾರೆ. ಕಾಶಿ ಮಹಾಪುಣ್ಯಕ್ಷೇತ್ರ ಇದು ಪಾಪಗಳನ್ನು ಹರಣೆ ಮಾಡಲಕ್ಕೆ ಸಾಕ್ಷಾತ್ ಸ್ವರ್ಗದಿಂದಲೇ ಗಂಗಾ ನದಿ ಪ್ರವಾಹವನ್ನು ಹೊಂದಿರುವಂತಹ ಪುಣ್ಯಕ್ಷೇತ್ರ. ಅದು ಕೂಡ ಉತ್ತರ ದಿಶೆಯಲ್ಲಿ ಪ್ರವಾಹವನ್ನು ಹೊಂದಿರುವಂತಹ ಒಂದು ವಿಶಿಷ್ಟವಾದಂತಹ ಸ್ಥಾನ. ಅಷ್ಟೇ ಅಲ್ಲದೆ ಎಷ್ಟೋ ಮಂದಿ ಆಚಾರ್ಯರು, ಪರಮ ಪುಣ್ಯ ಪುರುಷರು, ಸಿದ್ಧಿ ಪುರುಷರು, ಸಾಧು ಸಂತಗಳ ನಿವಾಸ ಕಾಶಿ ಮಹಾಪುಣ್ಯಕ್ಷೇತ್ರ. ಪ್ರತಿ ಒಂದು ರಿಸರ್ಚ್ನಾಗ ಹೇಳ್ತಾರೆ, ಪ್ರತಿ 250 ಮಂದಿರಲ್ಲಿ ಒಬ್ಬರು ಸಾಧುಗಳು ಸಿಗ್ತಾರೆ ಅನ್ನುವಂತಹ ವಿಷಯ. ಅಂದ್ರೆ ಅಲ್ಲಿ ಸಾಧುಗಳ ಒಂದು ಮಾತೃಸ್ಥಾನ ಅಂತಂದ್ರೆ ಅದು ಅತಿಶಯೋಕ್ತಿ ಆಗೋದಿಲ್ಲ. ಅಂತ ಸಾಧು ಸಂತರ, ಆಚಾರ್ಯರ, ಗುರುಗಳ, ಸಿದ್ಧಿ ಪುರುಷರ ಮಾತೃಸ್ಥಾನ, ಉತ್ಪತ್ತಿ ಸ್ಥಾನ ಅದು ಕಾಶಿ ಮಹಾಪುಣ್ಯಕ್ಷೇತ್ರ. ಅಷ್ಟೇ ಅಲ್ಲದೆ 12 ಜ್ಯೋತಿರ್ಲಿಂಗಗಳಲ್ಲಿ ವಿಶಿಷ್ಟವಾದಂತಹ ಶಕ್ತಿಯುಳ್ಳಂತಹ ವಿಶ್ವನಾಥ ಜ್ಯೋತಿರ್ಲಿಂಗದ ಉದ್ಭವ ಸ್ಥಾನವೂ ಕೂಡ ಕಾಶಿ ಮಹಾಪುಣ್ಯಕ್ಷೇತ್ರ. ಅಷ್ಟಾದಶ ಶಕ್ತಿಪೀಠಗಳಲ್ಲಿ ಒಂದಾಗಿರ್ತಕ್ಕಂಥ ವಿಶಾಲಾಕ್ಷಿ ದೇವಿಯ ಶಕ್ತಿಪೀಠ ಸ್ಥಾನ ಉಳ್ಳುವಂತಹ ವಿಶೇಷ ಸ್ಥಾನವು ಅದು ಕಾಶಿ ಮಹಾಪುಣ್ಯಕ್ಷೇತ್ರ. ಕಾಶಿ ಮಹಾಪುಣ್ಯಕ್ಷೇತ್ರದ ಒಂದಲ್ಲ ಎರಡಲ್ಲ ಅನೇಕವಾದಂತಹ ವಿಶೇಷಗಳಿಂದ ಪ್ರಕಾಶಗೊಳ್ತಾ ಇದೆ. ಯಾವುದೇ ಒಂದು ವಸ್ತುವಿನಲ್ಲಿ ವಿಶೇಷವಾದಂತಹ ಶಕ್ತಿ ಇದ್ದಂತೆ ಕಾಶಿ ಪುಣ್ಯಕ್ಷೇತ್ರದಲ್ಲಿಯೂ ಕೂಡ ಈಗಿನ ತಾನೇ ನಾವು ಹೇಳಿರುವಂತಹ ಅನೇಕ ವಿಶೇಷಗಳನ್ನು ಕೂಡಿಕೊಂಡು ಕಾಶಿ ಪುಣ್ಯಕ್ಷೇತ್ರ ಇದೆ. ಅಂತ ಕಾಶಿ ಪುಣ್ಯಕ್ಷೇತ್ರವನ್ನು ಮನುಷ್ಯನ ಜೀವನದಲ್ಲಿ ಒಂದು ಸಲ ಆದರೂ ಕೂಡ ಹೋಗಿ ದರ್ಶನ ಮಾಡಿಕೊಂಡು ಬರಬೇಕು ಅಂತ ಹೇಳಿ ಹಿರಿಯರು ಹೇಳ್ತಾರೆ. ಒಂದು ಸಲ ಆದ್ರೂ ಕಾಶಿ ಪ್ರವೇಶವನ್ನು ಮಾಡೇಬೇಕು ಅನ್ನುವಂತಹ ಒಂದು ರೂಢಿ ನಮ್ಮ ಸನಾತನ ಧರ್ಮದಲ್ಲಿ ಎಲ್ಲರಿಗೂ ಆಗಿದೆ. ಮಾನವ ಜೀವನ ಧನ್ಯತೆಗೊಳ್ಳಬೇಕು ಅಂತಂದ್ರ, ಮುಕ್ತಿಗೊಳ್ಳಬೇಕು ಅಂತಂದ್ರೆ ಕಾಶಿ ಪುಣ್ಯಕ್ಷೇತ್ರ ದರ್ಶನ ಅತ್ಯಂತ ಅಗತ್ಯ, ಅನಿವಾರ್ಯ ಅಂತ ಹೇಳಿ ಹೇಳ್ತಾರೆ. ಅಂತ ಕಾಶಿ ಪುಣ್ಯ ಮಹಾಕ್ಷೇತ್ರ ನಮ್ಮೆಲ್ಲರಿಗೆ ಅವಿನಾಭಾವವಾಗಿರ್ತಕ್ಕಂಥ ಸಂಬಂಧ ಉಳ್ಳುವಂತಹ ಕ್ಷೇತ್ರ. ಏಕೆ ಅಂತಂದ್ರೆ ಈಗಿನ ತಾನೇ ಜಯಶಾಂತಲಿಂಗೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ತಮ್ಮ ಅಮೃತೋಪದೇಶದಲ್ಲಿ ತಿಳಿಸಿದ್ದಾರಂತೆ. ಅದೇ ರೀತಿಯಾಗಿ ಕಾಶಿ ಪುಣ್ಯಕ್ಷೇತ್ರದಲ್ಲಿ ವೀರಶೈವ ಮಹಾಮತ ಸಂಸ್ಥಾಪನಾಚಾರ್ಯರಾಗಿರ್ತಕ್ಕಂಥ ಜಗದ್ಗುರು ಪಂಚಾಚಾರ್ಯ ಅವರಲ್ಲಿ ಒಬ್ಬರಾಗಿರ್ತಕ್ಕಂಥ ಶ್ರೀ ಜಗದ್ಗುರು ವಿಶ್ವಾರಾಧ್ಯ ಶಿವಾಚಾರ್ಯ ಭಗವತ್ಪಾದರು ಕೂಡ ಕಾಶಿ ಮಹಾಪುಣ್ಯಕ್ಷೇತ್ರದಲ್ಲೇ ಅವರ ಧರ್ಮ ಸಂಸ್ಥಾಪನಾ ಕಾರ್ಯವನ್ನು, ಆ ಪೀಠವನ್ನು ಸಂಸ್ಥಾಪಿಸಿದ್ದಾರೆ. ಕಾಶಿ ವಿಶ್ವನಾಥ ಜ್ಯೋತಿರ್ಲಿಂಗದಿಂದ ಉದ್ಭವರಾಗಿ ಅಲ್ಲಿಯೇ ಅತ್ಯಂತ ಸಮೀಪ ಭಾಗದಲ್ಲಿಯೇ ಆನಂದ ಕಾನನ ಅನ್ನುವಂತಹ ಒಂದು ಕ್ಷೇತ್ರದಲ್ಲಿ ಈ ಜಂಗಮವಾಡಿ ಮಠದ ಹೆಸರಿನಿಂದ ಕಾಶಿ ಪೀಠ ಜ್ಞಾನ ಸಿಂಹಾಸನ ಮಹಾಸಂಸ್ಥಾನ ಪೀಠ ಅಲ್ಲಿ ಸ್ಥಾಪನೆ ಆಗಿದೆ. ಇಂಥ ನಮ್ಮ ಎಲ್ಲ ಸಂಪ್ರದಾಯದ ಅವರಿಗೆ, ವೀರಶೈವ ಲಿಂಗಾಯತ ಧರ್ಮದ ಅವರೆಲ್ಲರಿಗೂ ಕೂಡ ಕಾಶಿ ಮಹಾಪುಣ್ಯ ಕ್ಷೇತ್ರ ಜಗದ್ಗುರು ಆಚಾರ್ಯರ ಒಂದು ಪವಿತ್ರವಾದಂತಹ ಸಿದ್ಧವಾದಂತಹ ಸ್ಥಾನ ಅಂತ ಅವಿನಾಭಾವನೆಯಿಂದ ನಾವೆಲ್ಲರೂ ಕೂಡ ಕಾಶಿ ಪುಣ್ಯಕ್ಷೇತ್ರಕ್ಕೆ ಹೋಗುತ್ತಿರ್ತೇವೆ. ಅಲ್ಲಿರುವಂತಹ ಜಗದ್ಗುರು ವಿಶ್ವಾರಾಧ್ಯರ ಮೂಲ ಕರ್ತೃಗದ್ದಿಗೆಗೆ ಸಾಷ್ಟಾಂಗವನ್ನು ಮಾಡಿಕೊಂಡು ನಮ್ಮ ಜೀವನವನ್ನು ಉದ್ಧರಣೆ ಮಾಡಿಕೊಂತಿರ್ತೇವೆ. ಇಷ್ಟೇ ಅಲ್ಲದೆ ಕಾಶಿ ಪೀಠದ ವತಿಯಿಂದ ಅನೇಕವಾದಂತಹ ಸಮಾಜೋಪಕರಣ ಕಾರ್ಯಗಳು, ಸಮಾಜವನ್ನು ಉದ್ಧರಣಗೊಳಿಸುವಂತಹ ಕಾರ್ಯಗಳು, ಧರ್ಮೋದ್ಧರಣಗೊಳಿಸುವಂತಹ ಕಾರ್ಯಗಳು, ಆಚಾರ್ಯರ ವಿಶಿಷ್ಟವಾದಂತಹ ಸಾಧನೆ, ಅವರ ಮಹಾತ್ಮೆ, ಅವರ ಜೀವನ ಚರಿತ್ರೆಯನ್ನು ಕೂಡ ನಾವು ಮುಂದಿನ 7 ದಿವಸಗಳಲ್ಲಿ ಸಾಕಷ್ಟು ಪ್ರಯತ್ನ ಮಾಡಿಕೊಂತ ತಿಳಿಯಪಡಿಸುವಂತಹ ಪ್ರಯತ್ನವನ್ನು ಮಾಡುತ್ತೇವೆ. ಐಕ್ಯತಾ ಮಂಡಳಿಯವರಿಗೆ ಇವತ್ತಿನ ಆರಂಭದ ಒಂದು ಉಪದೇಶಾಮೃತವನ್ನು ಸಂಕ್ಷಿಪ್ತವಾಗಿ ಮಾಡ್ಲಿಕ್ಕೆ ನಾವು ಇಚ್ಛುಕರಾಗಿದ್ದೇವೆ. ಯಾಕೆ ಅಂತಂದ್ರೆ ಕಾಶಿ ಜಗದ್ಗುರುಗಳ ದಿವ್ಯ ಪಾವನ ಸಾನ್ನಿಧ್ಯ ನಮ್ಮೆಲ್ಲರಿಗೆ ಸಿಕ್ಕಿದೆ. ಅವರ ಅಮೃತೋಪದೇಶವನ್ನು, ಅವರ ಆಶೀರ್ವಚನಗಳನ್ನು ನಾವೆಲ್ಲರೂ ಕೂಡ ಆತುರತೆಯಿಂದ ಶ್ರವಣ ಮಾಡಲಕ್ಕೆ ಬಯಸ್ತಾ ಇದ್ದೇವೆ. ಅದಕ್ಕಾಗಿ ಇವತ್ತಿನ ಈ ನಮ್ಮ ವಾಣಿಗೆ ಪರಮೇಶ್ವರ ದಿವ್ಯ ಚರಣಾರವಿಂದಕ್ಕೆ ಸಮರ್ಪಿಸಿ ವಿರಾಮ ತಗೊಳ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.